Hello.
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 ಯಾರು ಅಭಿ?
ಹಾ, ಅಭಿನವ್.
ಇಲ್ಲಿ ರಾಜಣ್ಣ ಮಾತಾಡಕತ್ತಿನಪ್ಪ, ದರ್ಶನ್ ಹೋಟೆಲ್.
ಹೇಳಣ್ಣ.
ಏನ್ ಬಿಡ್ಲಕತ್ತಪ್ಪ ಈಡ ಯಾವ ಬಾಸ್ ಗೀಸು ಅನ್ಲಕತ್ತಲ್ಲ ಯಾಕ?
ಹಾ ಅಣ್ಣ.
ಬಾಸ್ ಅಂತ ಹೇಳಕತ್ತಿಲ್ಲ ಹೆಸರುಗಳು ಯಾಕ ಚೊಲೋ ಕಾಣಕತ್ತದ ಏನಿಲ್ಲ?
ಬಾಸ್ ಅಂದ್ರ ಏನಣ್ಣ ಅರ್ಥ? ಅಪ್ಪಗಂತಾರಣ್ಣ ಬಾಸ್.
ಅಪ್ಪಗನಂತ ಅಪ್ಪರ್ಲಿಂದ ರೀತಿಲಿಂದ ಹೇಳದ್ ಹೆಂಗದ, ನೀ ಹೇಳದ್ ಹೆಂಗದ?
ಇಲ್ಲ ಅಣ್ಣ, ನಾ ಹೇಳೋದ್ ರೀತಿ ಹಂಗೆ ಅದ.
ಅಲ್ಲ, ನೀನು ನೋಡ ಇರೋದಿತ್ತಂದ್ರ ಅಲ್ಲಿ ಪಂಚರ್ ದುಕಾನ್ ಹಾಕಿಸಿ ಸುಮ್ ಬದುಕ್ಲಕತ್ತಿದಿ, ಬದುಕ ಬದುಕದ ಇಲ್ಲಿ ಕೇಳ ಫಸ್ಟ್.
ಇಲ್ಲ, ಇಲ್ಲಿ ಕೇಳಣ, ಇಲ್ಲಿ ಕೇಳಣ.
ಇಲ್ಲಿ ಕೇಳ ನಂದ್ರ ಕೇಳ.
ನಾನ ಇಲ್ಲ ಅಷ್ಟು ಚೊಲೋ ಹೇಳ್ತಂತ, ಅಷ್ಟ್ ಚೊಲೋ ಹೇಳ್ತಂದೇನ ಬಂದ್ ಫೋಟೋ ತಕಂತಾರ, ಎಲ್ಲಾ ಮಾಡ್ತಾರಣ್ಣ.
ಇಲ್ಲಿ ನೋಡ, ನೀನು ಫೋಟೋ ತಕ್ಕಂತಾರ, ನಿನಗ ಅವಾರ್ಡ್ ಕೊಡ್ತಾರ, ನೀನ್ ಅವ್ರಿಗೆ ಅವಾರ್ಡ್ ಕೊಡ್ತಿದ, ಅದು ನಮಗ್ ಬೇಕಾಗಿಲ್ಲ.
ಹಾ. ಹಾ ಅಣ್ಣ.
ಏನು ನೀನ್ ಚೊಲೋ ಮಾಡಕತ್ತಿದಿ ಇಲ್ಲ ಅಂತಿಲ್ಲ. ನೀನ್ ಬಾಸ್ ಮೈ ಬಾಸ್ ಅವೆಲ್ಲ ಹೆಸರು ತೆಗ್ದಲ್ಲ, ಮತ್ ನೀನ್ ಸಂಗಡ ಮನಿ ಸಂಗಡ ಪಂಚರ್ ಸಂಗಟ ಇರೋದಿಲ್ಲ ನೋಡಲ್ಲಿ.
ಹಾ. ಹಾ.
ನೀನ್ ಆ ಕಡೆ ಗಂಗಾನಗರದವ್ರು ಸುಮ್ ಕುಂತಾರ, ಸುಮ್ ಕುಂತಿರ್ಬೇಕ್ ನೀನ್.
ಯಾಕಣ್ಣ?
ಈ ಕಡೆದವ್ರಿಗೆ ನಾಗಿನ್ನ ಒಂದ್ ಮೆಸೇಜ್ ಹಾಕಿದ ಅಂತ ಇಟ್ಕ, ಯಾದಗಿರಿದ ಜಿಲ್ಲಾಧ್ಯಕ್ಷ ನಾನು ದರ್ಶನ್ದ.
ಹಾ. ಹಾ. ಹಾ.
ಒಂದ್ ಗಿನ್ ಮೆಸೇಜ್ ಬರ್ದ್ ಕೇಸ್ ನಿನ್ ಅದ್ರಾಗ ನಿನ್ನಿಂದ ಮೆಸೇಜ್ ಗಿನ್ ಹಾಕಿದಪ್ಪ ಅಂದ್ರ ಪೂರ ನೀನ್ ಖಾಲಿ ಮಾಡಿಸ್ತಾರ ನೋಡ್ ಬಂದ್ ಕೇಸಿ.
ಇಲ್ಲ ಅಣ್ಣ, ಡಿ ಬಾಸ್ ಅಂದಿಲ್ಲಲ್ಲ, ಬಾಸ್ ಅಂದ್ನಲ್ಲ ಬರೇ.
ಅಲ್ಲ, ನೀನ್ ಬಾಸ್ ಅಂತ ಕೇಸಿ ಸೀದಾ ಲೈವ್ ಬಾ, ಅಲ್ಲಿ ಲೈವ್ ಬಂದ್ ಕೇಸಿ ವಿಡಿಯೋ ಮಾಡಿ ಕೇಸಿ ಮತ್ತೆ ಇನ್ಸ್ಟಾಗ್ರಾಮ್ ದಾಗ ಬಿಡು ನೀನು. ಎಲ್ಲಾ ಕಡೆ ಫೋನ್ ಮಾಡಿ ಕೇಸಿ ಕೇಳಕತ್ತಾರ ಇಲ್ಲಿ.
ಹಾ.
ಮೊದಲ್ ಲೈವ್ ಬಂದ್ ಕೇಸಿ ವಿಡಿಯೋ ಮಾಡಿ ಫಸ್ಟ್ ಬಿಡು. ಸುಮ್ ಬದುಕ್ಲಕತ್ತಿದಿ, 1000 ರೂಪಾಯಿ 500 ರೂಪಾಯಿದಾಗ ಬದುಕದ್ ಕೈಲಿ. ಒಳ್ಳೇದ್ ಮಾತಾಡ, ಮಾಡಕತ್ತಲ್ಲ ಒಳ್ಳೇದದ ಮಾತುಗಳು ಒಳ್ಳೇದಾಡ.
ಹೌದ್.
ಅಡ್ಡ ತಿಡ್ಡ ಅಡ್ಡ ತಿಡ್ಡ ಆ ಬಾಸ್ ಈ ಬಾಸ್ ಅನ್ಕೊ ಕುಂತಲ್ಲ, ಮತ್ ನಿನ್ ಪಂಚರ್ ಸಂಗಟ ಇರೋಲ್ಲ ನೋಡಿ.
ಹಾ.
ಯಾರು ಪಂಚರ್ನ ಖಾಲಿ ಮಾಡ್ತಾರ, ನಿನ್ ಮನಿ ಸಂಗಟ ಬೆಂಕಿ ಹಚ್ತಾರ ನೋಡ್ ಬಂದು.
ಹೌದಣ್ಣ, ಡಿ ಬಾಸ್ ಅಂದಿಲ್ಲಲ್ಲ ಅಣ್ಣ.
ತೋ ತೋ ತೋ, ನೀ ಡಿ ಬಾಸ್ನ ಅಂದ್ರನ ಅಷ್ಟೇ, ಬಾಸ್ ಅಂದ್ರನ ಅಷ್ಟೇ, ಗೊತ್ತದಲ್ಲ?
ಸರಿ.
ಈಗ ನಾನು ಡಿ ಬಾಸ್ ಅಂತ ಇಡೋದಲ್ಲ, ಬಾಸ್ ಅಂತ ಇಟ್ಟಿ ನಾನು. ಏನ್ ಮಾಡ್ಬೇಕು ಈಗ? ಒಂದು ರೀತಿ ಒಳ್ಳೆ ರೀತಿಯಿಂದ ಮಾಡ, ರಫ್ ಆಗಿ ಮಾತಾಡಿದಲ್ಲ ಪೂರ ಓದ್ತಿ ನೋಡು, ಖಾಲಿ ಆತದ ನೋಡು, ಗಂಗಾನಗರ ಖಾಲಿ ಆತ ನೋಡು ನಿಮ್ದು.
ಸರಿ ಸರಿ.
ಎಲ್ಲ ಫೋನ್ ಮಾಡ್ಲಕತ್ತಾರ ಹುಬ್ಳಿದವರು, ಶಿವಮೊಗ್ಗದವರು, ಹುಬ್ಳಿದವರು, ಶಿವಮೊಗ್ಗ, ಗದಗ ಎಲ್ಲಾ ಕಡೆಗೆ ಲಿಂಕ್ ಅದ.
ಸರಿ ಸರಿ, ಡಿಲೀಟ್ ಮಾಡ್, ಡಿಲೀಟ್.
ಎಲ್ಲಾರು ಬಂದ್ ಕೇಸಿ ಹಚ್ಚಿ ಬಾರಿಸ್ತಾರ ನೋಡಿ. ನೀನು ಹೇಳಕತ್ತಿ ನಾನು ಈಗ ಮರದಿಂದ ಜಲ್ದಿ ವಿಡಿಯೋ ಮಾಡಿ ಕೇಸಿ ಪಟ್ ಅಂತ ಬಿಡೋದು. ಜಲ್ದಿ ಲೈವ್ ಬಂದು ವಿಡಿಯೋ ಮಾಡಿ ಕೇಸಿ ಸಾರಿ ಅಣ್ಣ, ಡಿ ಬಾಸ್ ಬಗ್ಗೆ ಬಾಸ್ ಬಗ್ಗೆ ಮಾತಾಡಿದಕ್ಕ ಕ್ಷಮೆ ಇಲ್ಲ ಅಂತ ಹೇಳು.
ಬಾ ಅಣ್ಣ, ಸಾರಿ ಕೇಳಲ್ಲ ಅಣ್ಣ ನಾನು. ಡಿ ಬಾಸ್ ಡಿ ಬಾಸ್ ಇನ್ನ ವಿಡಿಯೋ ಡಿಲೀಟ್ ಮಾಡ್ಬೋದು ಸುಮ್ನೆ.
ಡಿಲೀಟ್ ಮಾಡ, ವಿಡಿಯೋ ಡಿಲೀಟ್ ಮಾಡ.
ಇಲ್ಲ. ಹಾ,
ಸಾರಿ ಅಂತ ಕೇಸಿ ಹೇಳ, ವಿಡಿಯೋ ಡಿಲೀಟ್ ಮಾಡ್ಕೆ ಫಸ್ಟ್ ನೀನು.
ಸಾರಿ ಅಂತ ಯಾಕೆ ಇಲ್ಲ ಅಣ್ಣ ನಾನು?
ಮತ್ತೆ ಯಾಕೆ ಹೇಳಕತ್ತಿ ನೀನು?
ಡಿ ಬಾಸ್ ಅಂದಿಲ್ಲಲ್ಲ.
ಡಿ ಬಾಸ್ ಅಲ್ಲ, ಬಾಸ್ ಅಂದ್ರನ ಅಷ್ಟೇ, ಡಿ ಬಾಸ್ ಅಂದ್ರನ ಅಷ್ಟೇ. ನಾ ಬಾಸ್ ಅಂತಾನೆ ಪೂಜಿಸ್ತೀವಿ.
ಅಣ್ಣ, ಡಿ ಬಾಸ್ ಅಂತ ಅದಣ್ಣ ಅದ, ಡಿ ಬಾಸ್ ಅಂತ ಅದ, ಅದ ಬಾಸ್ ಅಂತ ಅಲ್ಲ ಅದ.
ನಾ ಹೇಳದ್ ಕೇಳ್ತಿಲ್ಲ, ನಾವ್ ಬಾಸ್ ಅಂತಾನೆ ಪ್ರೀತಿಸ್ತೀವಿ ನಾವು.
ಹಾ.
ಡಿ ಬಾಸ್ ಅಂತ ಈಗ ಈಗ ಕರೆಯಕತ್ತಾರ ತಗೋ, ಮೊನ್ನೆ ಮೊನ್ನೆ ಕರೆಯಕತ್ತಾರ. ನಾವ್ ಬಾಸ್ ಅಂತ ಪ್ರೀತಿಸ್ತೀವಿ.
ಹಾ.
ಅದಕ್ಕ ನೀನು ಅದೇನದಲ್ಲ ಬಾಸ್ ಅಂತ ಕಟ್ ಮಾಡಿ ಏನದಲ್ಲ ಅದ್ ಇನ್ಸ್ಟಾಗ್ರಾಮ್ ದಾಗ ಬಂದು ಮೊದಲು ಡಿಲೀಟ್ ಮಾಡಿ ವಿಡಿಯೋ.
ಸರಿ ಸರಿ.
ಮಾಡಿ, ಜಲ್ದಿ ಮಾಡು.